ಇದ್ರೆ ನೆಮ್ಮದಿಯಾಗಿರ್ಬೇಕು. ನಾಳೆ ಅಷ್ಟೇ ಡೆವಿಲ್ ಸಿನಿಮಾದ ಈ ಒಂದು ಸಾಂಗ್ ರಿಲೀಸ್ ಆಗ್ತಾ ಇದೆ. ಇದ್ರೆ ನೆಮ್ಮದಿಯಾಗಿರ್ಬೇಕು ಅಂತ ದರ್ಶನ್ ಅವರು ಮಾತನಾಡಿರ್ತಾರೆ. ಆ ಒಂದು ಡೈಲಾಗ್ ಏನಿದೆ ಬಹಳಷ್ಟು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗುತ್ತೆ. ಎಲ್ಲರೂ ಕೂಡ ರೀಲ್ಸ್ ಮಾಡೋದೇನು ಎಲ್ಲ ಕೂಡ ಮಾಡ್ತಾ ಇದ್ರು. ಅದಾದ ನಂತರ ಡೆವಿಲ್ ತಂಡ ಅದೇ ಒಂದು ಟೈಟಲ್ನ ಇದ್ರೆ ನೆಮ್ಮದಿಯಾಗಿರ್ಬೇಕು ಅನ್ನೋದೊಂದು ಟೈಟಲ್ನ ಇಟ್ಕೊಂಡು ಆ ಒಂದು ಸಾಂಗ್ ಅನ್ನ ಕೂಡ ಮಾಡ್ತಾರೆ. ಸೊ ಇದಾದ ನಂತರ ಇವತ್ತು ಏನು ಸುಪ್ರೀಂ ಕೋರ್ಟ್ ಆದೇಶವನ್ನ ಕೊಟ್ಟಿದೆ, ಆದೇಶದ ಜೊತೆ ಖಡಕ್ ಎಚ್ಚರಿಕೆಗಳನ್ನ ಕೂಡ ಕೊಟ್ಟಿರುವಂಥದ್ದು. ನೀವೇನಾದ್ರೂ ವಿ ಐ ಪಿ ಟ್ರೀಟ್ಮೆಂಟ್ ಏನಾದ್ರೂ ಕೊಟ್ರೆ ಸರಿ ಇರೋದಿಲ್ಲ, ಯಾರಿಗೂ ಮುಲಾಜಿಲ್ಲದೆ ಅವರನ್ನ ಸಸ್ಪೆಂಡ್ ಮಾಡ್ಲಾಗತ್ತೆ. ಈ ರೀತಿಯಾಗಿ ಬಹಳಷ್ಟು ಆದೇಶಗಳನ್ನ ಕೂಡ ಕೊಟ್ಟಿರುವಂಥದ್ದು. ಎಲ್ಲಾ ಜೈಲಲ್ಲೂ ಕೂಡ ಇದನ್ನ ಅನುಸರಿಸಲೇಬೇಕು ನೀವು, ಯಾರಿಗೂ ಕೂಡ ವಿ ಐ ಪಿ ಟ್ರೀಟ್ಮೆಂಟ್ ಇರೋಂಗಿಲ್ಲ. ಬಟ್ ಆದ್ರೆ ಈ ಹಿಂದೆ ದರ್ಶನ್ ಅವ್ರಿಗೆ ವಿ ಐ ಪಿ ಟ್ರೀಟ್ಮೆಂಟ್ ಸಿಕ್ಕಿತ್ತು. ಅಂದ್ರೆ ಹೇಗಾಗಿದೆ ಅಂತ ಹೇಳಿದ್ರೆ, ಆ ಡೆವಿಲ್ ಮೊದಲ ರಿಲೀಸ್ಗೂ ಮುನ್ನ ಈಗ ದರ್ಶನ್ಗೆ ಒಂದ್ ರೀತಿಯಾಗಿ ಬಿಗ್ ಶಾಕ್ ಆಗಿರುವಂಥದ್ದು. ಈ ಕಡೆ ಸುಪ್ರೀಂ ಕೋರ್ಟ್ ನೋಡಿದ್ರೆ ಆರೋಪಿಗಳ ಏನಿದ್ರು ಅವ್ರನ್ನ ತಕ್ಷಣವೇ ಬಂಧಿಸಿ ಅಂತ ಆದೇಶವನ್ನ ಕೂಡ ಕೊಟ್ಟಿದ್ದಾರೆ. ಅವ್ರನ್ನ ಬಂಧಿಸಿ ಮೊದಲು ಜೈಲಿಗಟ್ಟಿ ಅಂತ. ಜೈಲಿಗಟ್ಟಿದ ಮೇಲೆ ಏನಾದ್ರೂ ನೀವು ದರ್ಶನ್ಗೆ ವಿ ಐ ಪಿ ಟ್ರೀಟ್ಮೆಂಟ್ ಏನಾದ್ರು ಕೊಟ್ರೆ ಆ ಜೈಲಾಧಿಕಾರಿಗಳ ವಿರುದ್ಧ ಒಂದು ಶಿಸ್ತಿನ ಕ್ರಮವನ್ನ ತೆಗೆದುಕೊಳ್ಳಲಾಗುತ್ತೆ ಅಂತ ಸುಪ್ರೀಂ ಕೋರ್ಟ್ ಮಹತ್ವದ ಆದೇಶವನ್ನ ಕೊಟ್ಟಿದೆ. ಈಗಾಗಲೇ ಈ ಹಿಂದೆ ಏನು ಟ್ರೀಟ್ಮೆಂಟ್ ಕೊಟ್ಟಿದ್ರು ವಿ ಐ ಪಿ ಟ್ರೀಟ್ಮೆಂಟ್, ಆ ಜೈಲಾಧಿಕಾರಿಯನ್ನು ಸಸ್ಪೆಂಡ್ ಮಾಡಿರುವಂತದ್ದು. ಸೊ ಈ ಬಾರಿ ವಿಶೇಷ ಸೌಲಭ್ಯ ಏನಾದರೂ ಕೊಟ್ರೆ ಕಠಿಣ ಕ್ರಮವನ್ನ ತಗೊಳ್ತೀವಿ ಅಂತ ಎಚ್ಚರಿಕೆ ಕೊಟ್ಟಿದೆ. ಈ ಹಿಂದೆ ಜೈಲಿನಲ್ಲಿದ್ದಂತ ದರ್ಶನ್ ಅವ್ರಿಗೆ ರಾಜ್ಯಾತಿಥ್ಯ ಸಿಕ್ಕಿತ್ತು. ಯಾವ ರೀತಿಯಾಗಿ ಅಂತ ಹೇಳಿದ್ರೆ, ಆ ಒಂದ್ ರೀತಿಯಾಗಿ ಆ ರೌಡಿ ಶೀಟರ್ಗಳ ಜೊತೆ ಒಂದು ಫೋಟೋ ಕೂಡ ವೈರಲ್ ಆಗಿತ್ತು. ಟೀ ಕುಡಿತಾ ಇರುವಂಥದ್ದು, ಕೈಯಲ್ಲಿ ಒಂದು ಸಿಗರೇಟ್ ಇಟ್ಕೊಂಡಿರುವಂಥದ್ದು. ಸೊ ಹಾಗಿದ್ರೆ ಪರಪ್ಪನ ಅಗ್ರಹಾರ ಫಸ್ಟ್ ಏನಿರ್ತಾರೆ ದರ್ಶನ್ ಅವರು, ಅಲ್ಲಿ ಏನೇನೆಲ್ಲ ರಾಜ್ಯಾತೀತ ಸಿಕ್ಕಿತ್ತು, ಅದು ಅದಾದ್ಮೇಲೆ ಸೆಂಟ್ರಲ್ ಜೈಲ್ನಲ್ಲಿ ಹೋದಾಗ ಅಲ್ಲಿ ಏನೇನೆಲ್ಲ ಸಿಕ್ಕಿತ್ತು, ಅವರು ಪರಪ್ಪನ ಅಗ್ರಹಾರದಿದ್ದಾಗ ಫೈವ್ ಸ್ಟಾರ್ ಹೋಟೆಲ್ ಅಲ್ಲಿ ಏನೇನೆಲ್ಲ ಸೌಲಭ್ಯ ಇರುತ್ತೆ ಆ ರೀತಿಯಾಗಿ ಎಲ್ಲ ಸೌಲಭ್ಯಗಳು ದರ್ಶನ್ ಅವರಿಗೆ ಅಲ್ಲಿ ಸಿಗ್ತಾ ಇತ್ತು. ವಿಶೇಷ ಬ್ಯಾರಕ್ ವ್ಯವಸ್ಥೆ, ಅಂದ್ರೆ ಸಪ್ರೇಟ್ ಆಗಿ ಅವ್ರಿಗೆ ಅಂತ ಒಂದು ಬ್ಯಾರಕ್ ಅನ್ನ ಕೊಟ್ಟಿದ್ರು. ಚಿಕನ್ ಬಿರಿಯಾನಿ, ಮಟನ್ ಬಿರಿಯಾನಿ, ಮನೆ ಊಟ, ಪೌಷ್ಟಿಕ ಆಹಾರ ಆಗಿರ್ಬೋದು, ಟೀ, ಕಾಫಿ, ಸಿಗರೆಟು, ಅದ್ರ ಜೊತೆ ಫೋನು, ಆಮೇಲೆ ಏನು ಅವ್ರ ಪಕ್ಕದ ಕೈದಿಗಳಿರ್ತಾರೆ ಅವ್ರ ಜೊತೆ ಕುತ್ಕೊಂಡು ಆರ ಹರಟೆಯನ್ನ ಮಾಡುವಂಥದ್ದು. ಮತ್ತು ಒಂದು ವಿಡಿಯೋ ಕೂಡ ವೈರಲ್ ಆಗಿತ್ತು, ರೌಡಿ ಶೀಟರ್ ಪುತ್ರರ ಜೊತೆ ವಿಡಿಯೋ ಕಾಲ್ನಲ್ಲಿ ವಿಶೇಷ ಹಾಸಿಗೆ ಆಗಿರ್ಬೋದು, ಮಂಚ ಆಗಿರ್ಬೋದು. ಸೊ ಈ ರೀತಿಯಾಗೆಲ್ಲ ಪರಪ್ಪನ ಅಗ್ರಹಾರದಲ್ಲಿ ದರ್ಶನ್ ಅವ್ರು ಇದ್ದಂಥ ಸಮಯದಲ್ಲಿ ಫೈವ್ ಸ್ಟಾರ್ ಹೋಟೆಲ್ ಟ್ರೀಟ್ಮೆಂಟ್ ಸಿಕ್ಕಿತ್ತು. ಸೊ ಅದಾದ ನಂತರ ಏನಾಗುತ್ತೆ, ಬಳ್ಳಾರಿ ಜೈಲಿಗೆ ಅವರನ್ನ ಶಿಫ್ಟ್ ಮಾಡುತ್ತೆ. ಆ ಬಳ್ಳಾರಿ ಜೈಲಿನಲ್ಲಿ ಏನೇನೆಲ್ಲ ಸಿಕ್ಕಿತ್ತು, ಆ ಒಂದು ಫೆಸಿಲಿಟೀಸ್ಗಳು ಏನೇನೆಲ್ಲ ಸಿಕ್ಕಿತ್ತು, ಸಿಂಗಲ್ ಸೆಲ್ಲು ಅಂದ್ರೆ ಅವ್ರಿಗೆ ಪ್ರತ್ಯೇಕವಾಗಿ ಒಂದು ಸೆಲ್ಲನ್ನ ಕೊಟ್ಟಿದ್ರು. ಅಂದ್ರೆ ಸ್ಪೆಷಲ್ ಆಗಿರೋ ಮಂಚ ಆಗಿರ್ಬೋದು, ಹಾಸಿಗೆ ಆಗಿರ್ಬೋದು. ಅಂದ್ರೆ ಅವರು ದರ್ಶನ್ ಅವ್ರು ಹೇಳಿದ್ರು ನನಗೆ ಬೆನ್ನೋವು ಇದೆ ಅಂತ, ಈ ಕಾರಣಕ್ಕೆ ಅವ್ರಿಗೆ ಸ್ಪೆಷಲ್ ಟ್ರೀಟ್ಮೆಂಟ್ ಅನ್ನ ಕೊಡ್ತಾ ಇದ್ರು. ಆ ಬೆನ್ನು ನೋವಿಗೂ ಕೂಡ ಟ್ರೀಟ್ಮೆಂಟ್ ಕೊಡಿಸ್ತಾ ಇದ್ರು. ಸರ್ಜಿಕಲ್ ಕಮೋಡ್ ಚೇರ್ ಕೂಡ ಪ್ರತ್ಯೇಕವಾಗಿ ಬಂದಿತ್ತು. ಇದಷ್ಟೇ ಅಲ್ಲದೆ ಮನೆಯಿಂದಲೇ ಅವ್ರು ಬಟ್ಟೆ ತರಿಸ್ಕೊಳ್ತಾ ಇದ್ರು. ನಾವು ಕೂಡ ನೋಡ್ತಾ ಇದ್ವಿ, ಅವ್ರ ಪತ್ನಿ ವಿಜಯಲಕ್ಷ್ಮಿ ಅವರು ಕೂಡ ಬಂದು ಭೇಟಿ ಆಗುವಂಥದ್ದು, ಮನೆಯಿಂದಲೇ ಬಟ್ಟೆಯನ್ನ ತೆಗೆದುಕೊಡುವಂಥದ್ದು. ಸೊ ಈ ರೀತಿಯಾಗಿ ಮಾಡ್ತಾ ಇದ್ರು. ಇದಷ್ಟೇ ಅಲ್ಲ, ಅವ್ರಿದ್ದಂತ ಒಂದು ಸೆಲ್ ಏನಿತ್ತು ಅಲ್ಲಿ ಪ್ರತ್ಯೇಕವಾಗಿ ಅವ್ರಿಗೆ ಅಂತ ಒಂದು ಟಿವಿಯನ್ನ ಕೂಡ ಕೊಟ್ಟಿದ್ರು. ಸೊ ಈ ರೀತಿಯಾಗಿ ಪರಪ್ಪನ ಅಗ್ರಹಾರದಲ್ಲಾಗಿರ್ಬೋದು, ಬಳ್ಳಾರಿ ಜೈಲಲ್ಲಾಗಿರ್ಬೋದು, ಎರಡು ಕಡೆನೂ ವಿ ಐ ಪಿ ಟ್ರೀಟ್ಮೆಂಟ್ ಅವ್ರಿಗೆ ಸಿಕ್ಕಿತ್ತು. ಸೊ ಇದೇ ನಿಟ್ಟಿನಲ್ಲಿ ಇವತ್ತು ಸುಪ್ರೀಂ ಕೋರ್ಟ್ ಖಡಕ್ ಆಗಿ ಎಚ್ಚರಿಕೆಯನ್ನ ಕೊಟ್ಟಿರುವಂಥದ್ದು. ನೀವೇನಾದ್ರೂ ಮತ್ತೆ ಇದೇ ರೀತಿಯಾಗಿ ಸ್ಪೆಷಲ್ ಟ್ರೀಟ್ಮೆಂಟ್ ಅನ್ನ ಕೊಟ್ರೆ, ಈಗೇನ್ ಸಿಕ್ಕಿತ್ತು ಎಲ್ಲ ಕೊಟ್ಟಿತ್ತು, ಕೊಟ್ರೆ ಎಚ್ಚರಿಕೆ ಅಂತ ವಾರ್ನ್ ಮಾಡ್ಬಿಟ್ಟಿದೆ. ನೀವೇನಾದ್ರೂ ಹಂಗೇನಾದ್ರೂ ಆದ್ರೆ ಜೈಲಾಧಿಕಾರಿಗಳು ಇನ್ನು ಮುಂದೆ ನೋಡಿದ್ರೆ ಸಸ್ಪೆಂಡ್ ಆಗ್ತಾರೆ. ಸೊ ಈ ರೀತಿಯಾಗಿ ವಿ ಐ ಪಿ ಟ್ರೀಟ್ಮೆಂಟ್ ನಲ್ಲಿದ್ದಂಥ ದರ್ಶನ್ ಅವರು ಈಗ ಜೈಲ್ ಸೇರಿದಾಗ ಹೇಗಿರ್ತಾರೆ ಅದೆಲ್ಲವನ್ನು ಕೂಡ ಕಾದ್ ನೋಡ್ಬೇಕಿದೆ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.